Hello, welcome to EdRon Vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ಕಾರ. ಇವತ್ತು ನಾವು ಈಗೇನೆ ಪಾರ್ಕಿಗೆ ಬಂದಿದ್ದೇವೆ ತಿರುಗಾಡಲಿಕ್ಕೆ ಹೆಂಡತಿ ಜೊತೆ. ಎಡ್ಲಿನ್,
ಎಸ್.
ತುಂಬ ದಿವಸ ಆಯ್ತಲ್ಲ ವ್ಲಾಗ್ ಎಲ್ಲ ಮಾಡದೆ, ಎಂತಾದರೂ ಹೇಳಿ ಇವತ್ತು ಮಾತಾಡು.
ಹ್ಮ್. ಎಂತ
ಹೇಗಿದೆ ಪಾರ್ಕ್?
ಚೆನ್ನಾಗಿದೆ. ನಾವು ಮೊದ್ಲು ಇಲ್ಲಿ ಬರ್ತಿದ್ವಲ್ಲ, ಒಂದು ಎಷ್ಟು ವರ್ಷದ ಮೊದಲು, ಐದು ಐದು ವರ್ಷದ ಮೊದಲು
ಹ್ಞೂ, ಎಷ್ಟು ವರ್ಷ ಮೊದಲು? ಹೌದಾ?
ಇಲ್ಲಿ ಎಲ್ಲ ಆಟ ಆಡ್ತಿದ್ವಿ, ಜಾರ್ಬಂಡಿಯಲ್ಲಿ, ಜೋಕಾಲಿಯಲ್ಲಿ.
ಎಲ್ಲಿ ಅಲ್ವಾ?
ಅಲ್ಲಿ ಈ ಪಾರ್ಕ್ ಚೆನ್ನಾಗಿದೆ ಅಲ್ಲ?
ತುಂಬ ಹ್ಞೂ ತುಂಬ ಜನ ಮಕ್ಕಳೆಲ್ಲಿದ್ದಾರಲ್ಲ.
ಹ್ಮ್.
ಮತ್ತೆ ಮತ್ತೆಂತ ವಿಶೇಷ?
ವೆದರ್ ಒಳ್ಳೇದುಂಟಲ್ಲ ಇವತ್ತು, ತುಂಬಾ ಕೋಲ್ಡ್ ಸಹ ಇಲ್ಲ ಇವತ್ತು.
ಹ್ಞೂ, ಜಾಸ್ತಿ ಕೋಲ್ಡ್ ಇಲ್ಲ,
ಹ್ಮ್.
ಒಳ್ಳೆ ಆಗ್ತದೆ ಹೋಗ್ಲಿಕ್ಕೆಲ್ಲ. ಚಳಿ ಚಳಿ ಆಗ್ತದಲ್ಲ? ಹಿಂಗೆ ಆಗ್ತದೆ, ಚಳಿ ಆಗ್ತದ?
ಸ್ವಲ್ಪ ನಾನ್ ಸ್ವೆಟರ್ ಹಾಕಿದೆ ನಾನು.
ಎಷ್ಟು ಜನ ಬರ್ತಾರೆ ನೋಡಿ, ತುಂಬ ಜನ ಬರ್ತಾರೆ ಗೆಳೆಯರು ಇಲ್ಲಿ.
ಈ ಫ್ರೈಡೆ ಸ್ಯಾಟರ್ಡೆ ಇನ್ನೂ ಸಹ ತುಂಬಾ ಜನ ಇರ್ತಾರೆ.
ಹೌದು, ಫ್ರೈಡೇ ಸ್ಯಾಟರ್ಡೆ ಎಲ್ಲ ತುಂಬ ಜನ ಇಲ್ಲಿ.
ಇವತ್ತು ಸಂಡೇ ಆಗಿ ಅಷ್ಟು ಜನ ಇಲ್ಲ, ನಾಳೆ ಮತ್ತೆ ಕೆಲಸ ಇರ್ತದಲ್ಲ.
ಇಲ್ಲೆಲ್ಲ ವೀಕೆಂಡ್ ಅಲ್ಲ, ಶನಿವಾರ ಮತ್ತು ಸಂಡೇ ಇಲ್ಲಿ ವೀಕೆಂಡ್. ಸೊ ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ.
ಫ್ರೈಡೆ ನೈಟ್ ಮತ್ತೆ ಸ್ಯಾಟರ್ಡೆ ನೈಟ್ ಎಲ್ಲ ಕುಕ್ಕಿಂಗ್ ಎಲ್ಲ ಮಾಡ್ಬಿಟ್ಟು ಇಲ್ಲಿ ತರ್ ತಂದು ಊಟ ಮಾಡಿ ಗೇಮ್ಸ್ ಎಲ್ಲ ಆಟ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಉಂಟಲ್ಲ ವಾಶ್ರೂಮ್ಸ್ ಉಂಟು.
ಹೌದು
ಇದು ಯಾವ ಪಾರ್ಕ್ ಗೊತ್ತುಂಟಾ?
ಹೌದು,
ಮಂಕೂಲ್ ಪಾರ್ಕ್ ಅಂತ.
ಇದಾ?
ಹ್ಮ್.
ಹೇಗೆ ಆಗ್ತದೆ ವಾಕಿಂಗ್ ಮಾಡಿ?
ಚೆನ್ನಾಗಾಗ್ತದೆ. ನಂಗೆ ಸ್ವಲ್ಪ ಹೆಡ್ಡೇಕ್ ಇತ್ತು, ಈಗ ಸ್ವಲ್ಪ ಕಡಿಮೆ ಆಯ್ತು ವಾಕಿಂಗ್ ಮಾಡಿ.
ಹೌದಾ?
ಸ್ವಲ್ಪ ಹೊರಗಿದ್ದು ಒಳ್ಳೆ ಫ್ರೆಶ್ ಗಾಳಿ ಹೋದ್ರೆ ಸ್ವಲ್ಪ ಹೆಡ್ಡೇಕ್ ಎಲ್ಲ ನಿಲ್ತದೆ.
ಹ್ಮ್, ಇಲ್ಲಿ ತುಂಬ ಜನ ಬರ್ತಾರಲ್ಲ.
ಹ್ಮ್. ಇದು ಫುಟ್ಬಾಲ್ ಗ್ರೌಂಡ್ ಅಲ್ಲ?
ಇದು ಫುಟ್ಬಾಲ್. ಇದು ನಮ್ಮ ಹೊಸ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಎಡ್ರೋನ್ ಅಂತ ಹೇಳಿದರೆ ಇವರ ಹೆಸರು ಎಡ್ಲಿನ್ ಅಂತ ಹೇಳಿ, ನನ್ನ ಹೆಸರು ರೊನಾಲ್ಡ್. ಸೊ ಅದನ್ನೆರಡು ಕಂಬೈನ್ ಮಾಡಿಕೊಂಡು ನಾವು ಎಡ್ರೋನ್ ಅಂತೇಳಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು, ಹೀಗೇನೆ ಫ್ಯಾಮಿಲಿ ಥರನೇ. ಸೊ ಈಗ ಈಗ ಸ್ವಲ್ಪ ಸ್ವಲ್ಪ ಆ್ಯಕ್ಟಿವ್ ಆ್ಯಕ್ಟಿವ್ ಆಗಿದ್ದೇವೆ ನಾವು. ಸೊ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರೆಸಿಪಿ, ಟ್ರಾವೆಲಿಂಗ್, ಬೇರೆ ಎಲ್ಲ ವ್ಲಾಗನ್ನೆಲ್ಲ ಹಾಕ್ತೇವೆ ನಾವು. ಇವತ್ತು ಹೀಗೇನೆ ನಾವು ಫ್ಯಾಮಿಲಿ ಜೊತೆ ಬಂದದ್ದು ಹೊರಗಡೆ.
ಮತ್ತೆ ಎಡ್ಲಿನ್ ಎಂತ ವಿಶೇಷ?
ವಿಶೇಷ ಅಂತೆಲ್ಲ
ನೀನು ಮಾತಾಡೋದಿಲ್ಲ ಅಂತದ್ದು.
ಎಂತ ಮಾತಾಡುದು.
ಹ್ಮ್ ನೋಡಿ ಇಲ್ಲಿ ಎಲ್ಲ ಫುಟ್ಬಾಲ್ ಎಲ್ಲ ಆಡ್ತಾರೆ ನೋಡಿ. What are you doing?
ಇಲ್ಲೆಲ್ಲ ನೀಮ್ Neem tree ಇರುದಲ್ಲ,
ಹೌದು ನೋಡಿ, ಇದೆಲ್ಲ ಎಂತ ಕೈ ಬೇವಲ್ಲ, ಕೈ ಬೇವು ಅಂತ ಹೇಳ್ತಾರಲ್ಲ ಅದು.
ನೀಮ್ ಟ್ರೀ ಕೈಬೇವು.
ಕೈ ಬೇವು ಎಂತಕ್ಕೆಲ್ಲ ಯೂಸ್ ಆಗ್ತದೆ?
ಅದು ಒಳ್ಳೇದಲ್ಲ, ಇದು ಬಿಸಿ ನೀರಿಗೆ ಹಾಕಿ ಸ್ನಾನ ಮಾಡ್ಬೇಕು.
ಅದು ಬಿಸಿ ಬಿಸಿ ನೀರಿಗೆ ಹಾಕಿ ಸ್ನಾನ ಮಾಡ್ಬೇಕಂತೆ, ಮತ್ತೆ ಅದರದ್ದು ಕಷಾಯ ಎಲ್ಲ ಮಾಡಿ ಕುಡಿಲಿಕ್ಕೆ ಆಗ್ತದೆ.
ಮೈ ತುರಿಕೆ ಅದೆಲ್ಲ ಇದ್ರೆ ನಿಲ್ತದಲ್ಲ, ಸ್ಕಿನ್ ಪ್ರಾಬ್ಲಮ್ಸ್ ಕ್ಯೂರ್.
ಹ್ಮ್ ಎಂತ ಡ್ಯಾನ್ಸ್ ಮಾಡುದಾ ನೀನು? ಇವತ್ತು ಯಾವ ಮೂವಿ ನೋಡಿ ಯಾವ ಮೂವಿ ನೋಡಿದ್ದು?
ಇವತ್ತದು ಮೂವಿ ನೋಡಿದಲ್ಲ, ಕುಚ್ ಕುಚ್ ಹೋತಾ ಹೈ, ಅದ್ರದ್ದು ಸಾಂಗ್ ಅದು
ಹಾ, ಇವತ್ತು ನಾವು ನಿನ್ನೆಯಿಂದ ಒಂದೆರಡು ಎರಡು ದಿವಸದಿಂದ ನಾವೆಲ್ಲ ಓಲ್ಡ್ ಮೂವಿ ನೋಡ್ತಾ ಇದ್ದೇವೆ. ಮೊನ್ನೆ ಯಾವುದು ನೋಡಿದ್ದು?
ಕ್ಯಾ ಕೆಹನಾ.
ಕ್ಯಾ ಕ್ಯಾನ, ಮತ್ತು ನಿನ್ನೆ
ಮತ್ತೆ ಅದು ಕಭಿ ಖುಷ್ ಕಭಿ ಗಮ್,
ಹಾ ಮತ್ತೆ ಕಭಿ ಖುಷಿ ಕಭಿ ಗಮ್, ಇವತ್ತು ಕುಚ್ಚು ಕುಚ್ಚು ಹೋತೆ.
ಮತ್ತೆ ಕುಚ್ ಕುಚ್ ಹೋತಾ ಹೈ.
ಇನ್ನು ನೋಡಬೇಕು ಸಲ್ಮಾನ್ ಖಾನ್ ಯಾವುದಾದ್ರು ಒಂದು ಮೂವಿ ನೋಡಬೇಕು.
ಇನ್ನು ನೆಕ್ಸ್ಟ್ ವೀಕೆಂಡ್.
ಅದು ಓಲ್ಡ್. ಮತ್ತೆ ಪುನಃ ಕನ್ನಡದಲ್ಲಿ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಇದು, ಮತ್ತೆ ಅವ್ರದ್ದೊಂದು ಎರಡು ಮೂವಿ ಮೂರು ಮೂವಿ ಫ್ಯಾಮಿಲಿ ಸಮೇತ ನೋಡುವುದು ಒಂದು ಮೂವಿ ನೋಡ್ಬೇಕಂತಿದ್ದೇವೆ. ಮಾರ್ಟಿನ್ ಮೂವಿ ನೋಡಿದ್ವಿ ಇವತ್ತು. ಮತ್ತೆ ಮತ್ತೆ ಯಾವುದು ಮೂವಿ ನೋಡಿದ್ದು?
ಚಳಿ ಉಂಟು.
ಚಳಿ ಉಂಟಾ?
ಹಾ.
ಹ್ಮ್ ಹ್ಮ್ ನಾಳೆ ಕೆಲಸವಾ?
ಹೌದು,
ನಾಳೆ ಕೆಲಸ ಬ್ಯುಸಿ ಬ್ಯುಸಿ ಆಗ್ತದೆ.
ನಾಳೆ ಮಂಡೇ ಬಿಸಿಯೆಸ್ಟ್ ಡೇ.
ಹೌದು. ರೆನಿಟಾ ಮತ್ತೆ ಎಡ್ರಿನಲ್ಲಿ ಎದುರುಗಡೆ ಹೋಗಿದ್ದಾರೆ ಶೋರ್ಮಾ ತರಲಿಕ್ಕೆ, ಚಿಕನ್ ಶರ್ಮಾ.
ಶವರ್ಮ ತರ್ಲಿಕ್ಕೆ. ಈಗ ಈ ಚಳಿ ಚಳಿಗೆ ಬಿಸಿ ಬಿಸಿ ಶವರ್ಮ ತಿಂದ್ರೆ ಸೂಪರ್.
ಚಳಿಗೆ ಬಿಸಿ ಬಿಸಿ ನೋಡಿ.
ಬಂದ್ರ
ಇದೆಲ್ಲ ಲೋಕಲೈಟ್ಸ್ನವ್ರದ್ದು ಎಲ್ಲ ಮನೆ.
ದೊಡ್ಡ ದೊಡ್ಡ ವಿಲ್ಲ ಬಂದ್ರಲ್ಲ ಇವರು.
ಹ್ಮ್ ಅವರಿಬ್ರು ಬರ್ತಾ ಇದ್ದಾರೆ ಎದುರುಗಡೆಯಿಂದ. ಇವರು ನೋಡಿ ಇಬ್ರು ಬರ್ತಾ ಇದ್ದಾರೆ. ಎಂತ ತಗೊಂಡು ಬಂದದ್ದು ನೀನು?
ಇದು ಈರುಳ್ಳಿ ಅಂತ ರಿಂಗ್ ಆನಿಯನ್ ಮತ್ತೆ ಎರಡು ಇದು ಎಂತವ
ಶವರ್ಮ
ಶಾರ್ಮ.
ಇದ್ಯಾರು ನಿನ್ನ ಗಂಡವ?
ಇದು ನನ್ನ ಹಾ ಇದು ನನ್ನ ಗಂಡ, ಇದು ನನ್ನ ಅಣ್ಣ, ಅವರು ನನ್ನ ಅತ್ತಿಗೆ. ನನ್ನ ಅತ್ತಿಗೆ ಅಂತ ತೋರಿಸಿದ್ರ?
ಹೌದು, ಅತ್ತಿಗೇನು ತೋರಿಸ್ಲಿಕ್ಕೆ ಅವರೇ ಅಲ್ಲ ಮೇನ್.
ಅತ್ತಿಗೆ ಮೂರು ತಿಂಗಳು.
ಮತ್ತೆ ನೀರ್.
ಹಾ, ಮತ್ತೆ ಒಂದು ಚಿಕ್ಕ ನೀಶು.
ನೀ ಸ್ಪೇಸ್.
ಅಯ್ಯೋ,
ಬಾ, ಸೈಕಲ್ ತೋರಿಸುವ.
ಸೈಕಲ್ ಬಾರ ತಿನ್ನು.
ಫಸ್ಟ್ ಇದು ತಿನ್ನು.
ಅದು ತೋರಿಸುವ ಸ್ವಲ್ಪ.
ನನ್ಗೆ ಒಂದು ಬೈಟ್.
ಹ್ಮ್
ಡೋರ್ ಲೈನ್ ಅವನು.
ಹ್ಮ್ ನೋಡಿ, ಇದು ಆನ್ಲೈನಲ್ಲಿ ಒಂದು ಕರೀಮ ಅಂತ ಇದೆ ಬೈಕ್. ಅದರಲ್ಲಿ ನಾವು ಮೊಬೈಲಲ್ಲಿ ಆನ್ಲೈನಲ್ಲಿ ಇಟ್ಟು ಆಕ್ಟಿವೇಟ್ ಮಾಡಿ ಅದರಲ್ಲಿ ಪೇಮೆಂಟ್ ಎಲ್ಲ ಮಾಡ್ಬೋದು. ಪರ್ ಡೇಗೆ ಮತ್ತು ಅಥವಾ ವೀಕ್ಲಿ ವೈಸ್ ಬೇಕಾದರೆ ಎಲ್ಲ ಈ ಥರ ಸೈಕಲ್ ಚಾರ್ಜ್ಗೆ ಇಡ್ತಾರೆ. ಮತ್ತು ಮೊಬೈಲಲ್ಲಿ ಪೇಮೆಂಟ್ ಮಾಡಿ ಮೊಬೈಲಿಂದಲೇ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಬಿಡುವುದು. ತುಂಬ ಜನ ಇದನ್ನು ಯೂಸ್ ಮಾಡ್ತಾರೆ.
ಇಲ್ಲಿ ಇದು ಬೆಕ್ಕು ನೋಡಿ ಎಷ್ಟು ತೋರ ಉಂಟು.
ಬೆಕ್ಕು ನೋಡಿ,
ಇಲ್ಲಿ ಬೆಕ್ಕಿಗೆಲ್ಲ ಫುಡ್ ಹಾಕ್ತಾರಲ್ಲ, ಊರಿನಾಗೆಲ್ಲ.
ಆಯ್ ಅದು ಕೂಡ ಆಯ್ ಹೇಳ್ತಾ ಉಂಟು.
ಇಲ್ಲಿ ಡೈಲಿ ಫುಡ್ ಹಾಕ್ತಾರೆ ಬೆಕ್ಕಿಗೆ.
ಇಲ್ಲಿ ನಮ್ಮ ಗ್ಯಾಂಗ್ ಕುತ್ಕೊಂಡಿದೆ ನೋಡಿ, ಶೋರ್ಮ ಎಲ್ಲ ತಗೊಂಡು. ಇವರು ನಮ್ಮ ಅಮ್ಮ, ಇವರು ಮಾವ. ಹಾಯ್ ಅಂತೇಳಿ.
ಹಾಯ್ ಹಾಯ್
ಹ್ಮ್ ಇದು ನಮ್ಮ ಅತ್ತೆ. ಹಾಯ್ ಅಂತೇಳಿ. ಓ ಮೇಡಮ್.
ಹಾಯ್.
ಇದು
ನಮಸ್ಕಾರ.
ಅವರು ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ ಅತ್ತೆ.
ಎಡ್ರಿನ್. ಎಂತ ತಗೊಂಡು ಬಂದದ?
ರಿಂಗ್ ಆನಿಯನ್, ರಿಂಗ್ ಆನಿಯನ್ ಹಂಗಾಸ್ತದೆ ಶಾರ್ಟ್.
ಇವರೆಂತ ತಿನ್ನುದು?
ನಂದು ಟಿಶ್ಯೂ ಟಿಶ್ಯೂ ಎಸ್
ಅಕ್ಕ,
ಶೋರ್ಮ ತಿನ್ನುದು. ಶೋರ್ಮ ನೋಡಿ ಈ ತರ ಇರ್ತದೆ ಶೋರ್ಮ.
ಹೇಗಿದೆ? ಚೆನ್ನಾಗಿದೆ?
ಹ್ಮ್
ಚೆನ್ನಾಗಿದೆ. ಓ, ಮಯೋನಿಸ್ ತುಂಬ ಇದೆ.
ಹ್ಮ್
ಅಂಕಲ್ ಹಾಕಿ
ಹ್ಮ್.
ಅಂಕಲ್ ಹಾಕಿ
ಹ್ಮ್ ಚೆನ್ನಾಗಿದೆ. ನಿಂಗೆ ಬೇಕಾ?
ಒಂದು ಬೈಟ್.
ಹೇಗಿದೆ?
ಹ್ಮ್.
ಅಷ್ಟೇನಿಲ್ಲ ಅಲ್ಲ, ನಮ್ದು ಅಲ್ಲಿ ಒಳ್ಳೆ ಸಿಗ್ತದೆ.
ಮಯೋನಿಸ್ ಜಾಸ್ತಿ ಇದೆ.
ಹ್ಮ್ ಬೆಕ್ಕು ನೋಡಿ ಇಲ್ಲಿ.
ಬೆಕ್ಕು ಮಾತಾಡ್ತದೆ ನಮ್ಮ. What is your name?
ಎಂತಾದ್ರು ಇದೆಯಾ? ತಿಂಡಿ ಇದೆಯಾ?
What is your name? Puccha ಕೊಪುಚ್ಚ.
ನಿಮ್ಗೆ ಇಲ್ಲಿ ಎಲ್ಲ ಪಾರ್ಕಲ್ಲಿ ಜಾಸ್ತಿ ಬೆಕ್ಕು ನೋಡ್ಲಿಕ್ಕೆ ಸಿಗ್ತದೆ. ಈ ಬೆಕ್ಕು ನೋಡಿ ಹೇಗಿದೆ ಅಂತೇಳಿ. ಇದ್ರದ್ದೊಂದು ಕಣ್ಣು ಏನೋ ಇಲ್ಲ, ಕಣ್ಣು ಹಾಗೇನೆ. ಬೆಕ್ಕು ಏನೋ ನೋಡಿದೆ, ಈಗ ಅಟ್ಯಾಕ್ ಮಾಡ್ಲಿಕ್ಕೆ ನೋಡ್ತಾ ಉಂಟು
ಆ
ನೋಡಿ. ಎಲ್ಲ ಹುಲಿ ತರಾನೇ, ಏನು ವ್ಯತ್ಯಾಸ ಇಲ್ಲ. ಈ ಹುಲಿ ಚಿರತೆ ಎಲ್ಲ ಇದೇ ತರ. ಏನಾದ್ರದ್ದು ಬೇಟೆ ಇದ್ರೆ ಬಾಲದಲ್ಲಿ ಸ್ಕೆಚ್ ಆಗ್ತಾ ಇರ್ತದೆ.
Attack, attack! One, two, three, attack!
hmm Guys, ನಾವು ಇವಾಗ ಹೋಗ್ತಾ ಇದ್ದೇವೆ ಮನೆಗೆ. ಇಲ್ಲಿ ಆಯ್ತು, ಸ್ವಲ್ಪ ಟೈಮ್ ಎಲ್ಲ ಸ್ಪೆಂಡ್ ಮಾಡಿದ್ವಿ. ಚಳಿ ಅಂತೇಳಿ ಫುಲ್ ಜಾಕೆಟ್ ಅಲ್ಲಿ ಕವರ್ ಮಾಡಿ ಬಂದಿದ್ದಾಳೆ ಎಡ್ಲಿನ್.
Why why ತಾಕೆಲ್ಲ ವಾದ್ जायचे.
ಹೋಗುದಾ ಮನೆಗೆ?
ಹ್ಮ್ ಆಯ್ತಲ್ಲ ಟೈಮ್, ನಾಳೆ ಕೆಲ್ಸ.
ತುಂಬಾ ಇದ್ದಾರಾ ನಡೀಲಿಕ್ಕೆ?
ಹ್ಮ್
ತುಂಬಾ ಖುಷಿ ಆಯ್ತು ಇವತ್ತು. ಸ್ವಲ್ಪ ನಡೆದದ್ದು, ಸ್ವಲ್ಪ ದೇಹ ಎಲ್ಲ ಸ್ವಲ್ಪ ಸಡಿಲವಾಯ್ತು.
ದೇಹ ಪ್ಯೂರ್ ಕನ್ನಡ.
ಅವರಿಗೆಲ್ಲ ಕನ್ನಡ ಮಾತಾಡಿ ಅಷ್ಟು ಅಭ್ಯಾಸ ಇಲ್ಲ. ಮನೆಯಲ್ಲಿ ಎಂತ ಲ್ಯಾಂಗ್ವೇಜ್? ಕೊಂಕಣಿ ಮಾತಾಡೋದು.
ನಾವು ಹೌದು
ಎಂತ ಮಾತಾಡು. ಚಳಿ ಆಗ್ತದಾ?
ಅಲ್ಲಿ ನೋಡು ರೆನಿಟ.
ಗ್ರೋಸರಿ.
ಚಳಿ ಆಗ್ತದಾ?
ಹೌದು.
ನೋಡಿ, ಎದುರುಗಡೆ ಒಂದು ಫ್ಯಾಮಿಲಿ ಹೋಗ್ತಾ ಉಂಟು. ತಾಯಿ ಮತ್ತು ಮಗಳು ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ತರ ಜೀಬ್ರಾ ಕ್ರಾಸ್ ಇದ್ರೆ ನಮಗೆ ಕ್ರಾಸ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಆವಾಗ ಗಾಡಿಗಳೆಲ್ಲ ನಿಲ್ಲಿಸ್ತಾರೆ. ಇಲ್ಲಿ ನೋಡಿ ಎಷ್ಟು ಒಳ್ಳೆ ಎಲ್ಲ
ಗಾರ್ಡನ್.
ಗಾರ್ಡನ್ ಮಾಡಿದ್ದಾರೆ.
ಇಲ್ಲಿ ವಿಂಟರ್ ಡ್ರಮ್ ಸ್ಟಿಕ್ ಇದು.
ಡ್ರಮ್ ಸ್ಟಿಕ್ ನೋಡಿ ಗೈಸ್, ಡ್ರಮ್ ಸ್ಟಿಕ್ ಇದು ಮರ. ಇಲ್ಲಿ ನೋಡಿ ಹೂ ಹೂವಿದು ಗಿಡ ಎಲ್ಲ.
ಇದು ಪಿಟೋನಿಯಾ ಅಂತ ಹೂವು ಹೆಸರು ಪಿಟೋನಿಯಾ.
ಎಂತ
ಅದು ಬೋಗನ್ವಿಲ್ಲ.
ಇದು? ಬೋಗನ್ ಇಲ್ಲವಾ?
ಹ್ಮ್, ಅದು ಕಾಗದದ್ದು ಹೂ ಅಂತ ಹೇಳ್ತಾರೆ ಊರಲ್ಲಿ.
ಹಾ, ಇಲ್ಲಿ ನೋಡಿ ಗೈಸ್,
ನಾ ಇದು ವಿಂಟರ್ ಅಲ್ಲಿ ಮಾತ್ರ ಆಗುದು. ಇದಕ್ಕೆ ತುಂಬಾ ಬಿಸಿಲು ಬಿದ್ದರೆ ಸಾಯ್ತದೆ. ಇದು ಸೀಸನ್ ಅಲ್ಲಿ ಅಂದ್ರೆ ಇಷ್ಟೇ ಒಂದು ತ್ರೀ ಮಂತ್ಸ್ ಇರ್ತದೆ, ಮತ್ತೆ ಸಾಯ್ತದೆ ಗಿಡ.
ಇದು ನೋಡ್ಲಿಕ್ಕೆಲ್ಲ ಒಳ್ಳೆ ಚೆನ್ನಾಗಿರ್ತದೆ.
ಎಷ್ಟು ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ.
ಈ ವೆದರಿಗೆಲ್ಲ ಇಲ್ಲಿ ಬೆಳೆಸ್ತಾರೆ ಇದನ್ನು. ಹ್ಮ್
ಇಲ್ಲಿ ಜಾಸ್ತಿ ಇದು ಬೋಗನ್ವಿಲ್ಲ ಮತ್ತೆ ಇದು ಎಂತ ಸದಾಪುಷ್ಪ.
ಇದು ಖರ್ಜೂರದ ಮರ.
ಉಂಟು. ಇದು ಖರ್ಜೂರದ್ದಲ್ಲ, ಈಗ ನೆಟ್ಟಿದ್ದಾರೆ ಮಾತ್ರ.
ಹ್ಮ್ ಇದು ಖರ್ಜೂರ.
ಇದು ಇನ್ನು ಏಪ್ರಿಲ್ ಮೇ ಆಗುವಾಗ ಆಗ್ತದೆ.
ಇದು ಯಾವುವು?
ಇದು ಅದೇ ಅಲ್ಲ, ಅಲ್ಲ ಇದು ಬೇ ಅಲ್ಲ ಅಲ್ಲ ಇದು ಬೇರೆ ಎಂತದ ಅಲ್ಲ.
ಎಂತ ಸದಾ ಪುಷ್ಪವ? ದಾಸವಾಳ.
ಮತ್ತೆ ಯಾಸತ್ನ ವಿಲ್ಲರ್.
ಇಲ್ಲೊಂದು ನೋಡಿ ಅಕ್ಕಿ.
ಓ, ಇದೆಂತ ಹಕ್ಕಿ? ಇದರ ಕಾಲೆಲ್ಲ ಉದ್ದ ಉದ್ದ ಉಂಟು.
ಹ್ಮ್
ಸೈಕಲ್ ಇದ್ದು ರೋಡ.
ಇಲ್ಲಿ ನೋಡಿ ಗಾರ್ಡನ್ ಹೇಗೆ ಮಾಡಿದ್ದಾರೆ ಅಂತೇಳಿ. ಮೆಟ್ರೋ ನೋಡಿ, ಮೆಟ್ರೋ.
Metro station.
ನಾವು ಇವಾಗ ಹತ್ತಿರ ಬಂದಿದ್ವಿ. ಎಷ್ಟು ಒಂದೆರಡು ನಿಮಿಷದಲ್ಲಿ ಮನೆಗೆ ಮುಟ್ತೇವೆ. ಇದು ನಮ್ಮ ನಮ್ದು ನಿಯರ್ ಬೈ ಲೊಕೇಶನ್ ಯಾವ ಈ ತರ ಇದೆ. ಇಲ್ಲಿ ಒಂದು ದೊಡ್ಡದು ಮ್ಯಾಕ್ಸ್ ಮಾರ್ಟ್ ಇದೆ, ಒನ್ ಟು ಟೆನ್ ಶಾಪ್ ಅಂತೇಳಿ. ನಾವು ಮನೆಗೆ ಬಂದು ಮುಟ್ಟಿದ್ವಿ. ಇನ್ನು ಸ್ನಾನ ಮಾಡಿ ಊಟ ಮಾಡಿ ನಾಳೆ ನಾಳೆ ಕೆಲಸಕ್ಕೆ ರೆಡಿ ಆಗುದಲ್ಲ.
ಓ ಹ್ಮ್
ಹಾಗೆ ಎಂತ ಬೇಜಾರಾಗ್ತದ
ಕೆಲ್ಸ ಅಂತ ಹೇಳುವಾಗ ಕಿರ್ಕಿರಿ
ಕೆಲಸ ಅಂತ ಹೇಳುವಾಗ?
ಕಿರ್ಕಿರಿ ಅಲ್ಲ, ರಜೆ ಇದ್ರೆ ಒಳ್ಳೆ ಆಗ್ತದಲ್ಲ.
ಹ್ಮ್ ಓಕೆ, ಸಿಗುವ. Bye, take care, good night.
plants ನೋಡಿ, plants.
ನಮ್ಮದು ಪ್ಲ್ಯಾನ್ಸ್ ನೋಡಿ ಸ್ವಲ್ಪ, ಒಂದು ನಿಮಿಷ ತೋರಿಸ್ತೇನೆ, ತೋರಿಸು.